ಯಾವುದೋ ಸಿನಿಮಾ ಒಳ್ಳೇದಾಗ್ಲಿ ಅಂತ ಮನಸ್ಸಿಂದ ಪ್ರಾರ್ಥನೆ ಮಾಡಿ.
ಅಣ್ಣ, ಸ್ನ್ಯಾಪ್ ಆಮೇಲೆ ಹಾಕಿ ಅಣ್ಣ.
ರೆಡಿ, 1, 2, 3. ಧನ್ಯವಾದಗಳು ಎಲ್ಲ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಹಿರಿಯರಿಗೆ, ಪತ್ರಕರ್ತರಿಗೆ, ಮಿತ್ರರಿಗೆ ಮತ್ತು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯ ಕಲಾವಿದರು, ಚಿಕ್ಕ ಕಲಾವಿದರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಇವತ್ತು ನಮ್ಮ ಸಿನಿಮಾ 23ನೇ ತಾರೀಕು ಇದೇ ತಿಂಗಳು ಬಿಡುಗಡೆ ಆಗ್ತಾ ಇದೆ. ಆದಷ್ಟು ಬೇಗ ಒಂದು ಟ್ರೈಲರ್ ಲಾಂಚ್ ಮಾಡಬೇಕಾಗಿತ್ತು. ಅದಕ್ಕೆ ಪ್ರಯತ್ನಗಳು ನಡೀತಾ ಇರೋ ಯತ್ನದಲ್ಲೇ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವಾರ್ ಸ್ಟಾರ್ಟ್ ಆಯಿತು. ಸೊ ಆ ವಾರ್ ನಡೀತಾ ಇದ್ದಂಗೆನೆ ಒಂದು ಆತಂಕ ನಮ್ಮಲ್ಲೂ ಶುರುವಾಯಿತು. ನಾವು ನಿರ್ಮಾಪಕರು ಮಾತಾಡ್ತಾ ಇದ್ವಿ, ಈಗ ಟ್ರೈಲರ್ ಬಿಡುಗಡೆ ಮಾಡೋಣವಾ ಬೇಡವಾ ಅಂತ. ಆ ಆತಂಕ ಹೇಗಿತ್ತು ಅಂದ್ರೆ, ನಾವು ನಮ್ಮ ಸಿನಿಮಾದ ಹಿರಿಯರನ್ನೆಲ್ಲ ವಿಚಾರಿಸ್ತಾ ಇದ್ವಿ, ಹೇಗೆ ಹೇಗೆ ಹೇಗಿರುತ್ತೆ ಪರಿಸ್ಥಿತಿಗಳು ಅಂತ. ಎಲ್ಲರೂ ಧೈರ್ಯ ಕೊಟ್ಟಿದ್ದು ಒಂದೇ, ಏನೇ ಆಗ್ಲಿ ಒಳ್ಳೇದಕ್ಕೆ ಒಳ್ಳೇದೇ ಆಗುತ್ತೆ, ಒಳ್ಳೆ ಪ್ರಯತ್ನ ಇದೆ, ನೀವು ಮಾಡಿ ಮುನ್ನುಗ್ಗಿ ಅಂತ. ಸೊ ನಾವು ನಮ್ಮ ನಿರ್ಮಾಪಕರಿಬ್ಬರು ತೀರ್ಮಾನ ತಗೊಂಡು ಟ್ರೈಲರ್ ಲಾಂಚ್ ಮಾಡೋಣ, ಡೇಟ್ ಅನೌನ್ಸ್ ಮಾಡಿದೀವಿ, ನಮ್ಮ ಸಿನಿಮಾನ ತೆರೆಗೆ ತರೋಣ, ಏನ್ ಅನ್ಕೊಂಡಿದ್ವಿ ಆ ಡೇಟ್ಗೆ ಬರೋಣ ಅಂತ. ಸೊ ಕೋಇನ್ಸಿಡೆಂಟ್ಲಿ ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಆಗ್ತಾ ಇದೆ. ಇದೇ ಟೈಮ್ಗೆ ಬರ್ತಿದ್ದ ಹಾಗೆ ಒಂದು ಒಳ್ಳೆ ಸಿಹಿ ಸುದ್ದಿ ನಮ್ಮ ನಿರ್ಮಾಪಕರೇ ನನಗೆ ಫಸ್ಟ್ ಹೇಳಿದ್ದು, ಇದು ಕದನ ವಿರಾಮ ತಗೊಂಡಿದ್ದಾರೆ ಅಂತ. ಸೊ ಇದು ಕೇಳಿ ಬಹಳ ಖುಷಿ ಆಯ್ತು. ಸೊ ನನಗೆ ಕದನ ವಿರಾಮ ಆಗಿದ್ದು ಖುಷಿ ಅನ್ನೋದಕ್ಕಿಂತ ನಮ್ಮ ಟ್ರೈಲರ್ ರಿಲೀಸ್ ಆಗೋ ದಿವಸ ಒಂದು ಇನ್ಸಿಡೆಂಟ್ ಆಗಿದ್ದು ಖುಷಿ ಆಗ್ತಾ ಇದೆ. ಜೊತೆಗೆ ನಮ್ಮ ಪ್ರತೀಕಾರ ಏನಿತ್ತು ಅದನ್ನ ತೀರಿಸ್ಕೊಂಡಿದ್ದಾರೆ, ಅದರೊಂದು ಖುಷಿ ಇದೆ. ಹಾಗೆ ನಮ್ಮ ಜನರಿಗೆ ನಾವು ಏನು ಒಂದು ಹೊಸದಾಗಿ ಒಂದು ಮನರಂಜನೆ ಕೊಡಬೇಕು ಅನ್ನೋ ಒಂದು ಆತಂಕ, ಒಂದು ಖುಷಿಯಲ್ಲಿ ನಾವಿದ್ದೀವಿ. ಆ ಒಂದು ಖುಷಿನ ಹಂಚ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸಮಯ ಆಯ್ತು ಅನ್ನೋದು ಇವತ್ತು ಬಹಳಷ್ಟು ಖುಷಿಗಳ ಈ ಒಂದು ಸಮಯ ಖುಷಿ ಕೊಡ್ತಾ ಇದೆ. ಇಲ್ಲಿ ಆಕ್ಚುಲಿ ನಾನು ನಿರ್ದೇಶಕ ಈ ಚಿತ್ರಕ್ಕೆ ಬಹಳ ಮಾತಾಡಬೇಕು, ಆದ್ರೆ ನಾನು ಟ್ರೈಲರ್ ತೋರ್ಸಾದ್ಮೇಲೆ ಜಾಸ್ತಿ ಮಾತಾಡಬಾರ್ದು ಅಂತ ಅನಿಸ್ತಾ ಇದೆ. ಸಿನಿಮಾ ಮಾತಾಡಬೇಕು, ನಮ್ಮ ಕೆಲಸ ಮಾತಾಡಬೇಕು. ನಿರ್ಮಾಪಕರು ಜವಾಬ್ದಾರಿ ಕೊಟ್ಟು ಒಂದು ಕೆಲಸ ಮಾಡೋಕ್ಕೆ ನಮ್ಮನ್ನು ವಹಿಸಿದಾಗ ಅಲ್ಲಿ ಯೋಗರಾಜ್ ಭಟ್ರು, ಶರಣಯ್ಯ ಅವರು, ಇನ್ನು ನಮ್ಮ ತಂಡದಲ್ಲಿರ್ತಕ್ಕಂಥ ಹಿರಿಯರು ಕೆಲವರು, ಸೊ ಎಲ್ಲರೂ ಸೇರಿ ಒಂದು ಜವಾಬ್ದಾರಿ ನನಗೆ ಕೊಟ್ಟಾಗ ಎಷ್ಟು ನಾನು ಜವಾಬ್ದಾರಿಯಿಂದ ಈ ಕೆಲಸ ಮಾಡಿದ್ದೀನಿ ಅನ್ನೋದು ಈಗ ಒಂದು ಸಣ್ಣ ಟ್ರೈಲರಲ್ಲಿ ಕಾಣುತ್ತೆ. ಸಿನಿಮಾ ನೋಡಿದಾಗ ಅದು 10 ಪಟ್ಟು ಹೆಚ್ಚಾಗಿ ಇರುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಖಂಡಿತವಾಗಿ ಜನ ಯಾಕೆ ಬರಬೇಕು, ಈ ಸಿನಿಮಾ ನೋಡಬೇಕು ಅನ್ನೋದು ಹೇಳ್ತಿದ್ರು.
ಮನರಂಜನೆ ಒಂದೇ ಉದ್ದೇಶ ಅಲ್ಲ. ಸೊ ಎಷ್ಟೋ ಒಂದಷ್ಟು ಮೆಸೇಜ್ಗಳು ತಿಳ್ಕೊಳ್ಳೋದಿರುತ್ತೆ. ಅಂದ್ರೆ ನಾವು ಜೀವನದಲ್ಲಿ ಪಾಠ ಕಲಿಯೋದು ಎಷ್ಟೋ ಇರ್ತವೆ. ಒಂದು ಚಿತ್ರ ನೋಡಿ ಎಷ್ಟೋ ಬದಲಾವಣೆಗಳು ಎಷ್ಟೋ ಜನರ ಜೀವನದಲ್ಲಿ ಆಗಿದೆ. ಹಾಗೆ ನಮ್ಮ ಕಥೆಯಲ್ಲೂ ಒಂದು ಒಳ್ಳೆ ಉದ್ದೇಶ ಇದೆ, ಜನರು ತಿಳ್ಕೊಳ್ಳುವಂಥದ್ದಿದೆ. ಅದು ಯೋಗರಾಜ್ ಭಟ್ರು ಮಾಡಿದಂತಹ ಒಂದು ಕಥೆಯಲ್ಲಿ ತುಂಬಾ ಅದನ್ನ ಸಿನಿಮಾ ನೋಡಿದಾಗಲೇ ನಿಮ್ಗೆ ಅರ್ಥ ಆಗುತ್ತೆ. ತುಂಬಾ ಒಳ್ಳೆ ಒಂದು ಪಾಯಿಂಟ್ ಇಟ್ಟು ಒಂದು ಕತೆ ಮಾಡಿದ್ದಾರೆ. ಒಂದು ಮನರಂಜನೆ ಕೂಡ ಅದರಲ್ಲಿ ತುಂಬಿ ಅದನ್ನ ಹೇಗೆ ಜನರಿಗೆ ಕೊಡಬೇಕು ಅನ್ನೋ ತರ ನಮ್ಮ ಇಡೀ ತಂಡ ಕೆಲಸ ಮಾಡಿದೀವಿ. ತುಂಬಾ ಅದ್ಭುತವಾಗಿ ಬಂದಿದೆ. ಇದೇ 23ನೇ ತಾರೀಕು ಸಿನಿಮಾ ತೆರೆಗೆ ಬರ್ತಾ ಇದೆ. ನಾನು ಬಹಳಷ್ಟು ಮಾತಾಡಬೇಕು ಅನ್ಕೊಂಡಿದ್ದೆ, ಆದ್ರೆ ಈಗ ಇಷ್ಟು ಜನ ನಿಂತಿರ್
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಮತ್ತೆ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ದಾರೆ. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಇಲ್ಲಿವರೆಗೆ ಬಂದಿದ್ದೀರಾ. ಸೊ Kuladalli Keelyavudho cinema finally ಒಂದು ಟ್ರೈಲರ್ ರಿಲೀಸ್ ಮಾಡಿದ್ದೀವಿ. ಸೊ ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ನಮಗೂ ಇಷ್ಟ ಆಗಿದ್ದಕ್ಕೆ ಇದನ್ನು ಫೈನಲೈಸ್ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ಇದಕ್ಕೆ ವರ್ಕ್ ಮಾಡಿರುವಂತ ಎಲ್ಲ ಟೆಕ್ನಿಷಿಯನ್ಸ್, ಆಕ್ಟರ್ಸ್ಗಳಿಗೆಲ್ಲ ನನ್ನ ನಮನಗಳು. ಏಕೆಂದ್ರೆ ಅವರು ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಕ್ಕೆ ಮತ್ತೆ ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಯೋಗರಾಜ್ ಸರ್ ಮತ್ತೆ ಇಸ್ಲಾವುದ್ದೀನ್, ಮನೋಮೂರ್ತಿ ಸರ್ ಮತ್ತೆ ಶರಣಯ್ಯ ಸರ್, ಇವರೆಲ್ಲ ತುಂಬಾ ಜೊತೆಲಿ ನಿಂತು ಇಲ್ಲಿವರೆಗೆ ಬರ್ಲಿಕ್ಕೆ ಕಾರಣ. ಸೊ ಅಂತ ಒಂದು ದೊಡ್ಡ ದೊಡ್ಡ ತಲೆಗಳಿದೆ. ಅದ್ರ ಜೊತೆಗೆ ನನಗೆ ತುಂಬಾ ಇಷ್ಟವಾದ ತಬಲನಾಣಿ ಸರ್, ಕರಿಸುಬ್ಬು ಸರ್, ಹರೀಶ್ ರಾಜ್ ಸರ್, ಮತ್ತೆ ನಾಗರಾಜ ಅರಸ್ ಸರ್, ಸೊ ಮತ್ತೆ ನನ್ನ ಫೇವರೇಟ್ ಡ್ರ್ಯಾಗನ್ ಮಂಜು ಅವರು, ಮತ್ತೆ ಸೀನಾಬಾಯಿ. ಸೊ ಇವರೆಲ್ಲ ಎಫರ್ಟ್ ತುಂಬಾ ಚೆನ್ನಾಗಿದೆ. ಸೊ ನನಗೆ ಆಸ್ ಎ ಪ್ರೊಡ್ಯೂಸರ್ ಆಗಿ ತುಂಬಾ ಖುಷಿಯಾಗಿದೆ. ಸೊ ಸಮಾಧಾನ ತಂದಿದೆ. ಸೊ ಜೊತೆಗೆ ಸಿನಿಮಾನು ನೋಡಿದೀನಿ ನಾನು, RR ಆದ್ಮೇಲೆ ನೋಡಿಲ್ಲ. ಸೊ ವಿತೌಟ್ RR ತುಂಬಾ ಇಷ್ಟ ಆಯ್ತು ನನಗೆ. ಸೊ ಇದಕ್ಕೆಲ್ಲ ಕಾರಣಕರ್ತರು, ತುಂಬಾ ಚೆನ್ನಾಗಿ ಬರ್ಲಿಕ್ಕೆ ಕಾರಣಕರ್ತರು, ಅಂದ್ರೆ ನನಗೆ ಇಷ್ಟ ಆಗೋಕ್ಕೆ ಕಾರಣ, ಅಂದ್ರೆ ಚೆನ್ನಾಗಿ ಇಷ್ಟ ಆಗೋಕ್ಕೆ ತುಂಬಾ ಪ್ರಯತ್ನ ಪಟ್ಟಿರುವಂತ ನಮ್ಮ ಡೈರೆಕ್ಟರ್ ಸರ್. ಸೊ ತುಂಬಾ ಎಫರ್ಟ್ ಹಾಕಿ ರಾತ್ರಿ ಹಗಲು ಕೂತು ಕೆಲಸ ಮಾಡಿದ್ದಾರೆ. ಸೊ ಅವ್ರ ಎಫರ್ಟ್ ನನಗ್ ಮಾತ್ರ ಗೊತ್ತು, ಮನುಗ್ ಮಾತ್ರ ಗೊತ್ತು. ಸೊ ತುಂಬಾ ಸ್ನೇಹಜೀವಿ, ಒಳ್ಳೆ ಮನುಷ್ಯ. ಸೊ ಇಂಥವ್ರ ಜೊತೆ ನಾನು ವರ್ಕ್ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ. ಸೊ ಇವರು ಎಲ್ಲ ನಾರ್ಮಲ್ ಆಗಿ ಡೈರೆಕ್ಟರ್ಸ್ ಅಂದ್ರೆ ಸೊ ಒಬ್ಬ ಪ್ರೊಡ್ಯೂಸರ್ ಜೊತೆ ಕಿತ್ಕೊಂಡು ತಿನ್ನೋದೇ ನೋಡ್ತಿರ್ತಾರೆ, ಎಷ್ಟು ದುಡ್ಡು ಬರುತ್ತೆ, ಇಲ್ಲ ಕಮಿಷನ್, ಇಲ್ಲ ಇನ್ನೊಂದು. ಸೊ ಬಟ್ ಹಾನೆಸ್ಟ್ ಆಗಿ ಹೇಳ್ತೀನಿ, ಅವ್ರು ಇದಾರೆ ಅಂತ ನಾನು ಹೇಳ್ತಿಲ್ಲ. ಸೊ ರಿಯಲಿ ತುಂಬಾ ಹಾರ್ಡ್ಲಿ ಜೆನ್ಯೂನ್ ಪರ್ಸನ್ ಅವರು. ಸೊ ಅವ್ರಿಗೆ ಒಳ್ಳೇದಾಗ್ಬೇಕು. ಸಿನಿಮಾ ಇದು ಗೆದ್ರೆ ಸೊ ನನ್ನೊಬ್ಬನಿಗೆ ಅಲ್ಲ, ಅದು ನನಗೆ ದುಡ್ಡು ಬರುತ್ತೆ ಹೋಗುತ್ತೆ, ಅದು ನೆಕ್ಸ್ಟ್. ಸೊ ಒಂದು ಒಳ್ಳೆ ಹೆಸರು ನಮ್ಮ ಡೈರೆಕ್ಟರ್ಗೆ ಬರಬೇಕು. ಹಾಗೆ ನನ್ನ ಪ್ರೀತಿಯ ತಮ್ಮ ಮಡೆನೂರ್ ಮನು.
ಮತ್ತೆ ರಾಮ್ ಸರ್ಗೆ ಮತ್ತೆ ಮನುಗೆ thanks ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ all the best.
Thank you ma'am. So Madenur Karisubbbu sir.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸಿಹಿ ಸುದ್ದಿ ಹೇಳಿದ್ರು ಕದನ ವಿರಾಮ ಅಂತ. ಬಹಳ ಸಂತೋಷ ಸುದ್ದಿ. ಈ ಕದನ ವಿರಾಮದ ದಿನ ನಮ್ಮ Kuladalli Keelyavudho ಟೀಸರ್ ಬಿಡುಗಡೆ ಆಗ್ತಾ ಇದೆ. ಇದೇ 23ಕ್ಕೆ ಥಿಯೇಟರ್ ಬರ್ತಾ ಇದೆ. ಸಿನಿಮಾದಲ್ಲಿ ನಾವೆಲ್ಲ ಕಲಾವಿದರು ಏನ್ ಕಷ್ಟಪಟ್ಟಿದೀವಿ ಅನ್ನೋದನ್ನ ಒಂದೊಂದು ತುಣುಕು ನೀವು ಈಗ ಟೀಸರ್ ಅಲ್ಲಿ ನೋಡಿದ್ದೀರಾ. ಎಲ್ಲರಿಗೂ ಒಂದು ಇಷ್ಟವಾಗುವಂತ ಸಿನಿಮಾ ಅಂತ ನಾನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾತಾಡೋದಕ್ಕೆ ಏನೂ ಇಲ್ಲ, ಯಾಕೆಂದ್ರೆ ಆಲ್ರೆಡಿ ಪ್ರೆಸ್ ಮೀಟಲ್ಲಿ ಎಲ್ಲ ಮಾತಾಡಿದ್ವಿ. ನಾಣಿ, ನಾನು, ಮಡೆನೂರ್ ಮನು ದಿನ ಗುದ್ದಾಡ್ಕೊಂಡು ಒಂದು 22 ದಿನ ವರ್ಕ್ ಮಾಡಿದ್ವಿ. ಅವರೆಲ್ಲ ಇನ್ನೂ ಜಾಸ್ತಿ ವರ್ಕ್ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಒಳ್ಳೆ ಹಾಡುಗಳಿದೆ. ಸೊ ನನಗಂತೂ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀನಿ ನನ್ನ ಪಾತ್ರದ ಬಗ್ಗೆ. ಜನ ಬಂದು 23ಕ್ಕೆ ಮಾರ್ನಿಂಗ್ ಶೋ ನೋಡಿದ್ಮೇಲೆ ಸಿನಿಮಾದ ತಾಕತ್ತು ಏನು ಅಂತ ಗೊತ್ತಾಗೋದು. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಸಹಕಾರ ಸದಾ ಇರಲಿ ನಮ್ಮ ಸಿನಿಮಾ ತಂಡದ.
ನೋಡಿ, ಆಯ್ತಾ?
ಅಲ್ಲ, ಅವ್ರ ಕೈ ಅಂದ್ರು.
ಇಷ್ಟೇ ನಗುವನ್ನ ಸ್ಕ್ರೀನ್ ಅಲ್ಲಿ ಕೂಡ ಕಾಣಬಹುದಾ ನಾವು? ಸೂಪರ್ ಆಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ನಮ್ಮ ತಂಡದ ಪರವಾಗಿ ನಮಸ್ಕಾರ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಇವತ್ತು ಟ್ರೇಲರ್ನ ರಿಲೀಸ್ ಮಾಡಿದಂತಹ ದೇಶ ಕಾಯೋ ವೀರ ಯೋಧರು, ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮನ್ನೆಲ್ಲ ಕಾದಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಶಿರಸಾಷ್ಟಾಂಗ ನಮಸ್ಕಾರ. ತುಂಬಾ ಸಂತೋಷದ ವಿಚಾರ. ಟೀಸರು, ಟ್ರೈಲರು ಅದು ಇದು ಅಂದಾಗ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ಹುಡುಕ್ತಾ ಇರ್ತೀವಿ. ನಮಗಿಂತ ಹಿರಿಯರು, ಅನುಭವ ಇರೋರು ಬಂದು ಆಶೀರ್ವಾದ ಮಾಡಲಿ ಅಂತ. ನೀವು ಬಂದಿರೋದು ನಮಗೆ ನಿಜವಾಗ್ಲೂ ಖುಷಿ, ತುಂಬಾ ಸಂತೋಷ ಕೊಟ್ಟಿದೆ. ಮತ್ತೊಮ್ಮೆ ಧನ್ಯವಾದಗಳು. ಈಗ ಕತೆ ಬಗ್ಗೆ, ನಮ್ಮ ಯೋಗರಾಜ್ ಸರ್ ಬಗ್ಗೆ, ನಿರ್ಮಾಪಕರು, ನಿರ್ದೇಶಕರುಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗಬೇಕು ಅಂದ್ರೆ ನೀವೆಲ್ಲರೂ ಒಂದು 23ನೇ ತಾರೀಕು ಮಾರ್ನಿಂಗ್ ಶೋ ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಹೊಗಳ್ಬಿಟ್ರೆ ಸಾಕಲ್ಲ, ಆಮೇಲೆ ಮಾರ್ನಿಂಗ್ ಶೋ ಬಂದು ಕಿವಿ ಕಿವಿ ವಿಷಯ ಹೋಗ್ಬಿಟ್ರೆ ಆಮೇಲೆ ಎಲ್ಲರೂ ಬಂದ್ಬಿಡ್ತಾರೆ ಅಂತ ಅಷ್ಟೇ, mouth publicity.
ಧನ್ಯವಾದಗಳು. Thank you sir. Nagendra Aras ಅವರು ಸಂಕಲನದ ಜೊತೆ ಜೊತೆಗೆ ನಟನೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾ ಇರುವಂತವ್ರು, ಏನ್ ಹೇಳ್ತಾರೆ?
ಎಲ್ರಿಗೂ ನಮಸ್ತೆ. ಡೈರೆಕ್ಟ್ರು ನಾವು ಒಂದೇ ಏರಿಯಾದಲ್ಲಿದ್ದವರು, ಇದೀವಿನೂ ಕೂಡ ಈಗಲೂ. ಅವಾಗ ಅವಾಗ ರೇಗಿಸ್ತಾ ಇರ್ತೀನಿ, ಏನ್ ಸರ್ ಒಂದೇ ಏರಿಯಾದಲ್ಲಿದ್ದು ನಮ್ಗೊಂದು ಅವಕಾಶ ಕೊಡಲ್ಲ, ಅವಕಾಶ ಕೊಡಲ್ಲ ಅಂತ. ಯಾವುದೇ ಬಟ್ ಅದು ಬಿಟ್ಟು ಈಗ ಕೊಡ್ಲಿ ಕೊಡದೇ ಇರ್ಲಿ, but we are very good friends. ಎಲ್ಲೇ ಆದ್ರೂ ಬರೀ ಸಿನಿಮಾ ಬಗ್ಗೆನೇ ಅಷ್ಟೇ ಚರ್ಚೆ. ನಾನು ಹೇಳ್ತೇನೆ, ನೋಡಿ ಸರ್ ನೀವೆಂತ ರೈಟ್ರು, ನಿಮ್ಗೆ ಈ ರೀತಿ ಒಳ್ಳೊಳ್ಳೆ ಅವಕಾಶ ಬರಬೇಕು ಅನ್ನೋದು, ಅವರು ಇದೇ ರೀತಿ ಹೇಳೋದು. ಬಟ್ ಈ ಸಿನಿಮಾದಲ್ಲಿ ಅದು ನನ್ನ ಆಸೆ ಒಂದು ಪೂರೈಸಿದ್ರು. ನಿಜವಾಗ್ಲೂ thank you sir, Ramanarayan sir. ಈ ಟ್ರೈಲರ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಯಾವ ಒಂದು ರೇಂಜ್ ಅಲ್ಲಿ ಇದೆ ಅಂತ. ಮನು ಅವ್ರು ಬಂದು ಬರೀ ಕಾಮಿಡಿ ಅಷ್ಟೇ ಅಲ್ಲ, ಆಕ್ಷನ್ಗೂ ಸಹಿ, ಎಮೋಷನಲ್ಗೂ ಸಹಿ, ಎಲ್ಲಾ ತರ ಒಂದು ಪಾತ್ರ ಮಾಡಬಲ್ಲೆ ನಾನು ಅನ್ನೋದು ಈ ಒಂದು ಟ್ರೈಲರ್ ಅಲ್ಲಿ ಕಾಣುತ್ತೆ. ನಾನು ಡಬ್ಬಿಂಗ್ ಟೈಮಲ್ಲಿ ಹೋದಾಗ್ಲೂ ಒಂದಷ್ಟು ವಿಜುವಲ್ಸ್ ಎಲ್ಲ ತೋರಿಸಿದ್ರು ಡೈರೆಕ್ಟ್ರು, ತುಂಬಾ ಚೆನ್ನಾಗಿದೆ. ಆಮೇಲೆ ಬಹಳಷ್ಟು ಪಾತ್ರಗಳು ಬಂದು ಹೋಗುತ್ತವೆ, ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ, ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ಈಗ ಮಾಡ್ತಾ
ಅವರಿಗೆ ಸೀನಿಯರ್ ಅಂತ ಅನ್ಸ್ಕೊಳಕ್ ಇಬ್ರಿಗೂ ಇಷ್ಟ ಆಗ್ತಾ ಇಲ್ಲ.
ಅದೇ ನಾನು ಟೆಕ್ನಿಕಲ್ ಅಲ್ಲಿ ಸೀನಿಯರ್ ಸರ್, ಎಡಿಟರ್ ಆಗಿ ನಾನು ಚಿಕ್ಕ ವಯಸ್ಸಿಂದಾನೇ ಎಡಿಟರ್ ಆಗಿ ಬಂದೆ ನಾನು. ಎಲ್ಲ ಚೆನ್ನಾಗಿದೆ. ಆಮೇಲೆ ನಾನು ಆಕ್ಚುಲಿ ಇನ್ನೂ ನನ್ಗೆ ಬಹಳ ಇಷ್ಟ ಆಗಿದ್ದು ಮನು ಅವ್ರು ಬಂದಿರಲ್ಲ ಕ್ಯಾಮ್ರಾಮನ್, ಆಕ್ಚುಲಿ ಫೋಟೋಗ್ರಫಿ, ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರು, ಆಮೇಲೆ ಟ್ರೈಲರ್ ಕಟ್ ಮಾಡಿದಂತ ಎಡಿಟರು ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಯಾಕಂದ್ರೆ ಬರೀ ಇಲ್ಲಿ ನಾವು ಆರ್ಟಿಸ್ಟ್ಗಳು ಓಕೆ, ನಾವೆಲ್ಲರೂ ಮಾತಾಡ್ತೀವಿ, ಬಟ್ ಅದನ್ನ ಯಾವ ರೀತಿ ನಮ್ಮನ್ನ ತೋರಿಸ್ತಾರೆ, ಯಾವ ರೀತಿ ವಿಜುವಲೈಸ್ ಮಾಡ್ತಾರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗ್ಲಿ ಕಟ್ಸ್ ಆಗ್ಲಿ, ಅವ್ರನ್ನೂ ನೆನೆಸ್ಕೊಬೇಕು ಈ ಟೈಮಲ್ಲಿ. ಆಮೇಲೆ ಎಲ್ಲಾಗಿನ ನಮ್ಮ ಸೋಲ್ಜರ್ಸ್ ಬಂದಿರೋದು, ಬಿಗ್ ಸಲ್ಯೂಟ್ ಸರ್. ನಿಜವಾಗ್ಲೂ ಖುಷಿ ಆಗುತ್ತೆ, ಬಹಳ ಎಮೋಷನ್ ಕೂಡ ಆಗುತ್ತೆ. 23ನೇ ತಾರೀಕು ಸಿನಿಮಾ ರಿಲೀಸ್ ಇದೆ. ದಯವಿಟ್ಟು ಎಲ್ಲರನ್ನು ಈ ಒಂದು ಅದ್ಭುತ ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತೀರಿ ಅಂತ ಒಂದು ನಂಬಿಕೆ ಇದೆ. ಕನ್ನಡ ಜನತೆ ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಇನ್ನು ಹರೀಶ್ ರಾಜ್ ಸರ್, ನೀವು ಸಿನಿಮಾನಲ್ಲಿ ಇರುವಂತದ್ದು ನಮ್ಗೆ ತುಂಬಾನೇ ಖುಷಿಯ ಸಂಗತಿ. ನ್ಯಾಷನಲ್ ಅವಾರ್ಡ್ ಮೂವಿನಲ್ಲೇ, ವಿನ್ನಿಂಗ್ ಅವಾರ್ಡ್ ಮೂವಿನಲ್ಲೇ ಆಕ್ಟ್ ಮಾಡಿರುವಂತವ್ರು ನೀವು. ನಿಮ್ಮ ಪಾತ್ರದ ಬಗ್ಗೆ ಒಂಚೂರು ತಿಳಿಸಿ, ಅಥವಾ ಮುಂಚೆನೆ ತಿಳಿಸಿ ಆಗಿದ್ಯಾ ಬೇರೆ ಪ್ರೆಸ್ ಮೀಟ್?
<laughs>
ಎಲ್ರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ನಾನು ಒಬ್ಬ NGO ನಡೆಸುವಂತ ವ್ಯಕ್ತಿಯ ಪಾತ್ರ ಮಾಡ್ತಾ ಇದ್ದೀನಿ. ಮುಖ್ಯವಾದ ಕಾರಣ ಈ ಚಿತ್ರ ಮಾಡೋದಕ್ಕೆ ಅಂದ್ರೆ, ರಾಮನಾರಾಯಣ್ ಅವರು ತುಂಬಾ ಹಳೆ ಸ್ನೇಹಿತರು. ಅವ್ರ ಜೊತೆ ಯಾವತ್ತೂ ವರ್ಕ್ ಮಾಡಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ನೋಡಿದಂತ ಅದ್ಭುತವಾದಂತ ಬರಹಗಾರರು ಅಂಡ್ ಒಳ್ಳೆ ಸ್ಕ್ರೀನ್ ರೈಟರು, ಒಳ್ಳೆ ಡೈಲಾಗ್ ರೈಟರು, ಒಳ್ಳೆ ನಿರ್ದೇಶಕರು. ಇವ್ರ ಜೊತೆ ಕೆಲಸ ಮಾಡಕ್ಕೆ ಅವಕಾಶ ಸಿಗ್ತಾ ಇಲ್ವಲ್ಲ ಅನ್ನೋವಾಗ ತುಂಬಾ ವರ್ಷಗಳಾದ್ಮೇಲೆ ಅವರು ಕರೆ ಮಾಡಿ, ಈ ತರದೊಂದು ಪಾತ್ರ ಇದೆ, ಗೆಸ್ಟ್ ಅಪಿಯರೆನ್ಸ್ ಅಂತ ಅನ್ಕೊಳ್ತಿರೋ ಅಥವಾ ಒಂದು ಸಣ್ಣ ಪಾತ್ರ ಅನ್ಕೊಳ್ತಿರೋ ಅಥವಾ ಬಟ್ ನೀವು ನಮ್ಮ ಚಿತ್ರದಲ್ಲಿ ಇರಬೇಕು ಅಂತ ಅಷ್ಟೇ ಪ್ರೀತಿಯಿಂದ ಕರೆದ್ರು. ಅಂಡ್ ಸಂತೋಷ್ ಸರ್, ಒಬ್ಬ ನಿರ್ಮಾಪಕರೊಬ್ಬ ಕಲಾವಿದರನ್ನ ಕರೆದಾಗ ಅಂಡ್ ಒಬ್ಬ ಕಲಾವಿದನಾಗಿ ನಾವು ಯಾವಾಗ್ಲೂ ಹುಡುಕ್ತಾ ಇರ್ತೀವಿ ಒಳ್ಳೆ ಪಾತ್ರಗಳಿಗೆ. ಸೊ ಇಂಥ ಒಂದು ಒಳ್ಳೆ ಪಾತ್ರ ಅಂಡ್ ಮುಖ್ಯವಾಗಿ ಆ ಟೈಟ್ಲ್ ನನಗೆ ಇಷ್ಟ ಆಯ್ತು, Kuladalli Keelyavudho ಅಂತ ಒಂದು ಟೈಟ್ಲು, ಅಂತ ಒಳ್ಳೆ ಕಲಾವಿದರಿದ್ದಾರೆ ಎಲ್ರು. ಅಂಡ್ ಮೌನ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಒಂದೆರಡು ಎಕ್ಸ್ಪ್ರೆಷನ್ಸ್ ಅಂತೂ ನಾನು ತುಂಬಾ ಅವಕಾಶ ಸಿಗ್ಲಿಲ್ಲ ಮನು ಅವ್ರ ಜೊತೆ, ಮೌನ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ. ಕೆಲವೇ ಸೀನ್ಗಳಿತ್ತು. ಬಟ್ ಈಗ ಟ್ರೈಲರ್ ನೋಡಿದಾಗ ತುಂಬಾ ಒಬ್ಬ ಪ್ರೇಕ್ಷಕನಾಗಿ ತುಂಬಾ ಖುಷಿ ಕೊಡ್ತಾ ಇದೆ ಎಕ್ಸ್ಪ್ರೆಷನ್ಸ್. ನಾಗೇಂದ್ರ ಅವ್ರು ಹೇಳಿದಾಗೆ ಮನು ಅವ್ರ ಕಾಮಿಡಿ ಅಲ್ಲದೆ ಆಕ್ಷನ್ ಇರ್ಬೋದು ಅಂಡ್ ಏನೋ ಎಮೋಷನ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಟ್ರೈಲರ್ ಮೂಡ್ ಬಂದಿದೆ. ರಾಮನಾರಾಯಣ್ ಸರ್, ತುಂಬಾ ಗ್ಯಾಪ್ ಆಗಿದೆ ಅನ್ಸುತ್ತೆ ಮಧ್ಯ ಅಲ್ವಾ ಈ ನಿಮ್ಮ ನಿರ್ದೇಶನದ್ದು? ಬಟ್ ಈ ಚಿತ್ರದಲ್ಲಿ ಎಲ್ಲಾನು ಪ್ಯಾಕ್ ಮಾಡಿ ತರ್ತಾ ಇದ್ದೀರಾ. ಆಕ್ಷನ್, ಡ್ರಾಮಾ, ಎಮೋಷನ್ಸ್, ಪ್ರೀತಿ, ಒಳ್ಳೆ ಹಾಡುಗಳು, ಮನೋಮೂರ್ತಿ ಅವರ ಹಾಡುಗಳಿದೆ ಎಲ್ಲ. ಅಂದ್ರೆ ಇಂಥ ಒಂದು ಒಳ್ಳೆ ಟೀಮ್ ಜೊತೆ ಬರ್ತಾ ಇದೀವಿ. ಒಳ್ಳೆ ಹೃದಯ ಇರುವಂತ ಸಿನಿಮಾದಲ್ಲಿ ನಾನು ಒಬ್ಬ ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದು ಖುಷಿ ಆಗ್ತಾ ಇದೆ. ಮುಖ್ಯವಾಗಿ ಇವತ್ತು ಯೋಧರು ಬಂದಿರೋದು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಬಿಗ್ ಸಲ್ಯೂಟ್. ಅಂಡ್ ನಿಜವಾಗ್ಲೂ ಎಲ್ಲ ಜೋರಾದ ಚಪ್ಪಾಳೆ ತಟ್ಟಬೇಕು. ಅಂಡ್ ಖುಷಿಯಾಗಿದೆ. ಅಂಡ್ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ all the best.
Thank you so much sir. ಇನ್ನು ಡ್ರ್ಯಾಗನ್ ಮಂಜು, ವಿಲ್ಲನ್ ಬಕಾಸುರ.
ಹೌದು ಸರ್. ಮೊದಲನಾಗಿ ಎಲ್ಲರಿಗೂ ನಮಸ್ತೆ. ಮತ್ತು ನಮ್ಮ ಯೋಧರು ಏನು ಬಂದವ್ರೆ, ಅವ್ರಿಗೆ ದೊಡ್ಡ ಸಲ್ಯೂಟ್ ನನ್ನ ಕಡೆಯಿಂದ ಬೀಳಲೇಬೇಕು, ನಮ್ಮ ತಂಡದ ಕಡೆಯಿಂದ. ಯಾಕಂದರೆ ರಾಮನಾರಾಯಣ ಸರ್ ಹೇಳ್ಬಿಟ್ರು, ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನನಗೂ ಅಷ್ಟೇ ಆಗ್ಬಿಡ್ತು. ಯಾಕಂದರೆ ಒಂದು ಚಿಕ್ಕ ಒಂದು ಡ್ರೆಸ್ಸಿನ ಬಗ್ಗೆ ಒಂದು ವಿಷಯ ಹೇಳಿದ್ರು. ಯಾವಾಗಲೂ ಯೂನಿಫಾರ್ಮ್ ರೆಡಿ ಇರಬೇಕು, ಯಾವಾಗ ಕರೀತಾರೆ ಅಂತ ಗೊತ್ತಾಗಲ್ಲ, ಎನಿ ಟೈಮ್ ಹೋಗ್ಲೇಬೇಕು ಅಂತ. ಆದರೆ ನಾವು ಹಂಗಿಲ್ಲ. ಅಲ್ಲಿ ಫಂಕ್ಷನ್ ಹೋಗೋ ಡ್ರೆಸ್ಸು, ಇಲ್ಲಿ ಹೋಗೋ ಡ್ರೆಸ್ಸು, ಆ ಥರ ಚೂಸ್ ಮಾಡ್ತಾ ಇರ್ತೀವಿ. ಅವ್ರ ಲೈಫಲ್ಲಿ ಚೂಸಿಂಗೇ ಇಲ್ಲ. ಎನಿ ಟೈಮ್ ಯಾವಾಗಲೂ ಅವ್ರ ಜೀವನ ಇಡ್ತಾ ಇರ್ತಾರೆ ನಮಗೋಸ್ಕರ. ಸರ್, ದೊಡ್ಡ ಧನ್ಯವಾದ. ಮತ್ತು ನಾವು ಯೋಧರಿಂದ ಆಶೀರ್ವಾದ ಪಡೆದಿದ್ದೀವಿ ಈ ಸಿನಿಮಾ ಗೆಲ್ಲೋದಕ್ಕೆ. ಅದೇ ಥರ ಕರ್ನಾಟಕ ಜನತೆಯನ್ನು ನಮ್ಮನ್ನು ಈ ಸಿನಿಮಾ ಮೂಲಕ ಏನು ತಂಡ ನಿಮ್ಮ ನಂಬಿದೆ, ಕೈ ಬಿಡಲ್ಲ ಅಂತ ನನಗೆ ತುಂಬ ದೊಡ್ಡ ಆಶ್ವಾಸನೆ ಇದೆ. Thank you.
ಒಳ್ಳೇದಾಗ್ಲಿ. ಡ್ರ್ಯಾಗನ್ ಮಂಜು ಅವ್ರು ಹೆಂಗೋ ಧನ್ಯವಾದಗಳು. Thank you.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ದೇಶವನ್ನು ಕಾಯುವಂತ ನಮ್ಮ ಸೈನಿಕರು, ಅದರಲ್ಲೂ ನನ್ನ ಜೊತೆ ಹುಟ್ಟಿ ಬೆಳೆದವರು, ಜೊತೆಯಲ್ಲಿ ಇದ್ದಂಥ ಸ್ನೇಹಿತರನ್ನೇ ಇವತ್ತೊಂದು ದಿವಸ ನಾನು ಈ ಒಂದು ಸ್ಥಳಕ್ಕೆ ಕರೆಸಿದ್ದೀನಿ. ಬನ್ನಿ ಅಂದಾಗ ಅವರು ಖುಷಿಯಿಂದ ಬಂದು ನಮ್ಮ ಟೀಸರ್ನ ರಿಲೀಸ್ ಮಾಡಿ ಎಲ್ಲರಿಗೂ ಒಂದು ಆಲ್ the best ಹೇಳವ್ರೆ. ಅದು ಬಹಳ ಸಂತೋಷ. ತುಂಬಾ ನಿಮ್ಮಂಥ ಸ್ನೇಹಿತರುಗಳು ಪಡೆಯಕ್ಕೆ ನಾನೇ ಒಂದು ಪುಣ್ಯ ಮಾಡಿದ್ದೇನೋ ಅನ್ಸುತ್ತೆ. ಅದೇ ರೀತಿಯಾಗಿ ಈ Kuladalli Keelyavudho ಚಿತ್ರ, ಇದರಲ್ಲಿ ಖಳನಾಯಕನಾಗಿ ನಾನು ನಟನೆ ಮಾಡಿದ್ದೀನಿ. ಆ ಒಂದು ಅವಕಾಶವನ್ನು ನಾನು ಕೊಟ್ಟವರು ನಮ್ಮ ಸ್ನೇಹಿತರಾದಂಥ ಸಂತೋಷ್ ಸರ್. ಯಾಕಂದ್ರೆ ನಮ್ಗೆ ಹಳೆ ಸ್ನೇಹಿತರವರು ಆದ್ರೂ ಈ ಒಂದು ಪಾತ್ರ ನೀನು ಮಾಡ್ತೀಯ ಅಂದ್ಬಿಟ್ಟು ನನ್ನ ಹುಡ್ಕೊಂಡು ಚನ್ನಪಟ್ಟಣಕ್ಕೆ ಬಂದು ನೀನು ಮಾಡಲೇಬೇಕು ಅಂತ ನನ್ಗೆ ಹೇಳಿದ್ರು. ಅದೇ ರೀತಿಗೆ ಆ ಒಂದು ಪಾತ್ರಕ್ಕೆ ಏನ್ ಮಾಡ್ಬೋದು ಅಂತ ಹೇಳ್ಕೊಟ್ಟವರು ನಮ್ಮ ರಾಮನಾರಾಯಣ ಸರ್. ಬಹಳಷ್ಟು ಸ್ನೇಹಿತರಾಗೆ ಇದೀವಿ. ಈ ಒಂದು ಚಿತ್ರಕ್ಕೆ ಎಷ್ಟು ಎಫೆಕ್ಟ್ ಆಗ್ಬೇಕು, ಹೊಸ ಕಲಾವಿದರಿಂದ ಹಿಡಿದು ಹಳೆ ಕಲಾವಿದರಿಂದ ಹಿಡಿದು ಪ್ರತಿಯೊಬ್ಬರು ಈ ಚಿತ್ರದಲ್ಲಿ ಮಾಡಿದ್ದೀವಿ. ಈ ಚಿತ್ರ ಸಕ್ಸಸ್ ಆಗಬೇಕು. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಈ ಚಿತ್ರನ ವೀಕ್ಷಣೆ ಮಾಡಿ ಚಿತ್ರನ ಗೆಲ್ಸ್ಕೊಡಿ ಅಂತ ತಮ್ಮನ್ನೆಲ್ಲ ಕೇಳಿದಂತ ನನ್ನ ಮಾತು ಮುಗಿಸ್ಕೊಡ್ತಾ ಇದ್ದೀನಿ. Thank you.
ನನ್ನ ಪ್ರೀತಿಯ ಯೋಧರಿಗೆ ಜೈ ಹಿಂದ್ ಸರ್. ಸೊ ತುಂಬಾ ಖುಷಿ ಆಗ್ತಿದೆ, ಅಂದ್ರೆ ನರ್ವಸ್ ಕೂಡ ಆಗ್ತಿದೆ. ಯಾಕಂದ್ರೆ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಊರ್ ಮುಂದೆ ನಮ್ಮ ಟ್ರೇಲರ್ ರಿಲೀಸ್ ಆಗಿ ತುಂಬಾ ಖುಷಿ ಆಯ್ತು. ಅದ್ರಲ್ಲೂ ಇವಾಗ ನಮಗೆ ಗೊತ್ತಿರೋ ಹಾಗೆ ತುಂಬಾ ಇಶ್ಯೂಸ್ ಫೇಸ್ ಮಾಡಿದ್ದೀವಿ. ನಮ್ಮ ಮೋದಿ ಅವರಿಂದ ನಾವು ಅದನ್ನ ಫೇಸ್ ಮಾಡಿದ್ದಕ್ಕೆ ಸಹ ಒಂದು ಖುಷಿ ಇದೆ. ಸೊ ಅದ್ರ ಮಧ್ಯೆ ನಮ್ಮ ಟ್ರೇಲರ್ ರಿಲೀಸ್ ಅಂತ ಹೇಳುವಾಗ ಒಂದ್ ಸ್ವಲ್ಪ ಟೆನ್ಷನ್ ಇತ್ತು, ಏನಾಗುತ್ತೋ ಏನೋ ಅಂತ. ಬಟ್ ಖುಷಿ ಆಯ್ತು ಇವತ್ತಿನ ನ್ಯೂಸ್ ಕೇಳಿ. ಅಂಡ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅದ್ಭುತವಾಗಿ ಬಂದಿದೆ. ಅಂಡ್ ಒಂದು ಎಂಟರ್ಟೈನ್ಮೆಂಟ್ ಪವರ್ ಪ್ಯಾಕ್ಟೇ ನೋಡ್ಬೋದು ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರ ನಮ್ಮ ಒಂದೊಂದು ರೀತಿ ಅಲ್ಲಿ ಒಂದು ಟೆರರ್ ಆದ್ರೆ ಇಲ್ಲಿ ಫನ್ ಇದೆ, ಇಲ್ಲಿ ರೊಮ್ಯಾನ್ಸ್ ಇದೆ. ಸೊ ಒಂದೆಲ್ಲ ಒಂದು ಬಂಚಲ್ಲಿ ನಾವು ಕಾಣಕ್ ಸಿಗ್ಬೋದು. ಸೊ ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ, ಯಾಕಂದ್ರೆ 23ಕ್ಕೆ ನಮ್ಮ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ನನ್ನ ಫಸ್ಟ್ ಸಿನಿಮಾ, ಅದೇ ನನ್ನ ಮೊದಲ ಹೆಜ್ಜೆ, ನಂದಾಗಿರ್ಲಿ ಮನೋದಾಗಿರ್ಲಿ, ತುಂಬಾ ಎಕ್ಸೈಟ್ಮೆಂಟ್ ಇದೆ ಅಂಡ್ ನರ್ವಸ್ ಕೂಡ ಇದೆ. ಸೊ ನೋಡೋಣ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಜನರ ಪ್ರೀತಿನೂ ಹಾಗೆ ಸಿಗ್ತಾ ಇದೆ. ಪ್ರಮೋಷನ್ಸ್ ಅಲ್ಲಿ ನಾನು ತುಂಬಾ ನೋಡಿದೀವಿ, ತುಂಬಾ ಇಷ್ಟಪಟ್ಟು ನೋಡ್ತೀವಿ ಅಂತಾನು ಹೇಳಿದ್ದಾರೆ. ಅಂಡ್ 100% ಶೂರ್ ಅವರೆಲ್ಲ ಇಷ್ಟಪಡುವಂತ ಒಂದು ಸಿನಿಮಾ ಅಂತಾನೆ ಹೇಳ್ತೀನಿ. So thank you so much.
ಧನ್ಯವಾದಗಳು ಮೌನ. ಯಾರಿಗೆ ಹಸಿವಿರುತ್ತೆ ಅವ್ರು ಮಾತ್ರ ಗೆಲ್ಲಿಕ್ಕೆ ಸಾಧ್ಯ. ಇಷ್ಟು ಪ್ರಮೋಷನ್ಗೆ ಮಡೆನೂರ್ ಮನು ಓಡಾಡ್ತಿರೋದು ನೋಡಿದ್ರೆ ಅವ್ರಿಗೆ ಎಷ್ಟು ಹಸಿವಿದೆ, ಗೆಲ್ಲೇಬೇಕು ಅನ್ನೋ ಹಸಿವು. ಖಂಡಿತ ಹೊಟ್ಟೆ ತುಂಬುವಷ್ಟು ಯಶಸ್ಸು ಸಿಗ್ಲಿ ಹೇಳ್ತೀರಾ?
ಮೊದಲಿಗೆ ಪ್ರೀತಿಯ ನಮ್ಮ ದೇಶ ಕಾಯುವ ಸೈನಿಕರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮ ಜೊತೆ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದು, ಕರ್ಸಿದ್ದಕ್ಕೆ ಸೀನಾ ಭೈ ಅವರಿಗೆ ವಿಶೇಷವಾಗಿ thanks. ಹಾಗೆ ನಮ್ಮ ಸಿನಿಮಾ ಶುರುವಾತದಿಂದ ಪ್ರತಿಯೊಬ್ಬರು ಪ್ರೀತಿಯ ಮಾಧ್ಯಮ ಮಿತ್ರರು, ಎಲ್ಲ ಪ್ರೀತಿಯ ಸ್ನೇಹಿತರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಅವತ್ತಿಂದ ಇಲ್ಲಿವರೆಗೂ ಒಂದು ವಾರಕ್ಕಾಗ್ಲಿ, 2 ದಿವಸಕ್ಕಾಗ್ಲಿ, ತಿಂಗಳಿಗಾಗ್ಲಿ, ಪ್ರತಿಯೊಂದು ಪ್ರೆಸ್ ಮೀಟ್ ಏನೇ ಇದ್ರೂ ಕೂಡ ತುಂಬಾ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮೊದಲಿಗೆ ಈ ಸಿನಿಮಾ ಸ್ಟಾರ್ಟ್ಅಪ್ ಆಗಬೇಕು ಅಂತಂದ್ರೆ ಮೊದಲಿಗೆ ನಮ್ಮ ನಿರ್ಮಾಪಕರು ನಮ್ಮ ಸಂತೋಷ್ ಸರ್ ಮತ್ತೆ ವಿದ್ಯಾಕ ಇಬ್ರು ಹೂವು ಅಂದಿಲ್ಲ ಅಂದ್ರೆ ಈ ಸಿನಿಮಾ ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಇದು ಮೂವ್ ಆಗ್ತಿರ್ಲಿಲ್ಲ. ಅವರೇ ಮೇನ್ ಬೇಸ್ಮೆಂಟ್. ತುಂಬಾ ಖುಷಿಯಾಗುತ್ತೆ. ಅವರು ನನ್ನ ಒಬ್ಬ ಹಳ್ಳಿ ಪ್ರತಿಭೆ ಕಾಮಿಡಿ ಕಿಲಾಡಿ ನೋಡಿ ಒಬ್ಬ ಹೀರೋ ಬಂಡವಾಳ ಹಾಕ್ಬೇಕು ಅಂದ್ರೆ ತುಂಬಾ ಕಷ್ಟ ಇವತ್ತಿನದ್ರಲ್ಲಿ. ಇಷ್ಟು ದೊಡ್ಡ ಮಟ್ಟಕ್ಕೆ ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಕೊಟ್ಟು ಜೊತೆಲಿ ಸೀನಾ ಭೈ ಆಗಿರ್ಬೋದು, ನಮ್ಮ ಡ್ರ್ಯಾಗನ್ ಮಂಜು ಸರ್ ಆಗಿರ್ಬೋದು, ನಾಣಿ ಸರ್ ಜೊತೆ ಕಾಂಬಿನೇಷನ್, ಮತ್ತೆ ಕರಿಸುಬ್ಬು ಸರ್ ಜೊತೆ, ನಮ್ಮ ಹತ್ರ ನಾಗೇಂದ್ರ ಅರಸರ್ ಸರ್ ಜೊತೆ, ಮತ್ತೆ ಹರೀಶ್ ಸರ್ ಜೊತೆ, ನಮ್ಮ ಪ್ರೀತಿಯ ನಮ್ಮ ಮೌನ ಗುಡ್ಡಮನೆಯವರು, ಪ್ರತಿಯೊಬ್ಬರ ಜೊತೆ ತುಂಬಾ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಅದು ಅಲ್ಲದೆ ವಿಶೇಷವಾಗಿ ನಮಗೆ ಪ್ರೀತಿ ನಮ್ಮ ಹಿರಿಯ ಕಲಾವಿದರು ಉಮೇಶ್ ಅಣ್ಣ ಹಾಗೂ ಬ್ಯಾಂಕ್ ಜನಾರ್ದನ ಸರ್ ಕೈಲಿ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ. ಆಮೇಲೆ ಶರತ್ ಲೋಹಿತೇಶ್ವರ್ ಸರ್, ಸುಮ್ಮನೆ ಅಲ್ಲ ಅದು ಕಾಮಿಡಿ ಕಿಲಾಡಿಯಿಂದ ಬಂದು ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್, ಇಷ್ಟು ದೊಡ್ಡ ಹಿರಿಯ ಕಲಾವಿದ್ರ ಜೊತೆ ಎಲ್ಲ ಆಕ್ಟ್ ಮಾಡೋದು ಅಂದ್ರೆ ನಿಜವಾಗ್ಲೂ ಅವ್ರ ಹತ್ರ ಎಲ್ಲ ಕಲಿಯೋದಿರುತ್ತೆ. ಕಲ್ತಿದ್ದೀನಿ ಈ ಸಿನಿಮಾಯಿಂದ ಏನೇನ್ ಮಾಡಬೇಕು, ಏನೇನ್ ಮಾಡಬೇಕು ಅಂತ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಈ ಸಿನಿಮಾಕ್ಕೆ ಮೇನ್ ನಮಗೆ ಗಾಡ್ ಫಾದರ್ ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಯೋಗರಾಜ್ ಭಟ್ ಸರ್ ಹಾಗೂ ನಮ್ಮ ಜೀ ಟಿವಿ ನಮ್ಮ ಶರಣಯ್ಯ ಸರ್ ಇಬ್ರು ನಮಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಬ್ಯಾನರು, ಕತೆ, ಸಾಹಿತ್ಯ ಪ್ರತಿಯೊಂದು ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಇದ್ರ ಬಗ್ಗೆ ಹೇಳಿದ್ರೆ ಎಷ್ಟು ಕಡಿಮೆ, ನಮ್ಮ ರಾಮನಾರಾಯಣ್ ಸರ್, ಟೈಸನ್, ಕ್ರ್ಯಾಕ್, ಸ್ನೇಹಿತರು, ಅಬ್ಬರ, ರಾಜ ಮಾರ್ತಾಂಡ ಸುಮಾರು ಸಿನಿಮಾ ಒಂದು 500 ಸಾಂಗ್ಸ್ ಬರ್ದಿದ್ದಾರೆ. ಆಮೇಲೆ ಒಂದು 50 ಸಿನಿಮಾ ಡೈಲಾಗ್ ರೈಟ್ ಮಾಡಿದ್ದಾರೆ. ಅವ್ರ ಜೊತೆ ನನಗೆ ನಿಜವಾಗ್ಲೂ ಅವ್ರು ನಂಗೆ ಸಿಕ್ಕಿದ್ರು, ನಾನು ಅವ್ರಿಗೆ ಸಿಕ್ಕಿದ್ರು ಗೊತ್ತಿಲ್ಲ. ಆ ಭಗವಂತ ನಮ್ಮಿಬ್ಬರನ್ನ ಒಂದು ಮಾಡಿ ಈ ಸಿನಿಮಾ ಮಾಡಿ ಅಂತ ಭಗವಂತನ ಮಾಡಿದಕ್ಕೆ ನಿಜವಾಗ್ಲೂ ವಿಶೇಷವಾಗಿ ಆ ದೇವ್ರಿಗೆ thanks ಹೇಳ್ತೀನಿ. ನಿಜವಾಗ್ಲೂ ಗೊತ್ತಿಲ್ಲ ನನಗೀಗೆಲ್ಲ ಕೆಲವ್ರನ್ನೆಲ್ಲ ಮಾತಾಡ್ಸಕ್ಕಾಗಲ್ಲ ಸರ್. ಚಿಕ್ಕದಾಗಿ ಯಾವ್ದೋ 20 ಸೆಕೆಂಡ್ ವಿಡಿಯೋ ಮಾಡಿರ್ತಾರೆ, ಅವ್ರನ್ನ ನಾವು ಮಾತಾಡ್ಸಕ್ಕಾಗಲ್ಲ. ಏನ ಡೈರೆಕ್ಟರ್ ಅಂದ್ಬಿಡ್ತಾರೆ ಅವ್ರು ಬೆಳಿಗ್ಗೆ ಎದ್ರೆ. ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರೆ ಇವತ್ತು ಮಗು ತರ 2 ಗಂಟೆಗೆ ಹೋಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ಇನ್ನೂ CG work ಆಗ್ತಿದೆ, ಅದಾಗ್ತಿದೆ ಅಂತ ಹೇಳ್ತಾನೆ ಇರ್ತಾರೆ. ಸರ್ ನಿಮ್ ಪಾಡಿ ನೀವು ಅಡುಗೆ ಮಾಡ್ಕೊಳ್ಳಿ ಸರ್, ನಾವೇನು ಊಟ ಹಂಚ್ಬೇಕು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಹೊರಗಡೆ. ಪಾಪ ಮೌನವರು ನೆನ್ನೆಲ್ಲ ಪ್ರಮೋಷನ್ ಎಲ್ಲ ಮಾಡ್ಕೊ ಬಂದ್ರು ಕಾಲೇಜ್ ಒಳಗೆಲ್ಲ. ಎಲ್ಲೋದ್ರು ಕೇಳೋದೊಂದೇ, ಏನು ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದಾರ, ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತ. ನಾವು ಮಾಡಿರೋ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ಪ್ರಮೋಷನ್ ಮಾಡ್ತಿದೀವಿ. ಎಲ್ಲೋ 1% ನಂಬಿಕೆ ಇಲ್ಲ ಅಂದ್ರೆ ನಾವು ಇಷ್ಟು ಪ್ರಮೋಷನ್ ಮಾಡ್ತಿರಲ್ಲ, ಇಷ್ಟು ಪ್ರೆಸ್ ಮೀಟ್ ಇಡ್ತಿರಲ್ಲ, ಇಷ್ಟೇನು ನಾವು ದೊಡ್ಡ ಮಟ್ಟಕ್ಕೆ ಏನು ಮಾಡ್ತಿರಲ್ಲ. ನಾವು ಮಾಡಿರೋ ಕೆಲಸದ ಮೇಲೆ ತುಂಬಾ ನಂಬಿಕೆ ಇಟ್ಟೆ ಇಷ್ಟೊಂದೆಲ್ಲ ನಾವು ಮಾಡ್ತಿರೋದು. ಹಂಗಾಗಿ ಸಪೋರ್ಟು ಯಾವಾಗ್ಲೂ ನಮ್ಮ ಮೇಲೆ ಇರ್ಲಿ, ಈ ಸಿನಿಮಾದ ಮೇಲೆ ಇರ್ಲಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಇದೇ ತಿಂಗಳು 23 23 23 ಎಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಇದನ್ನ. ಇದೇ ತಿಂಗಳು 23, ಇನ್ನು 13 ದಿನ ಅಷ್ಟೇ ಬಾಕಿ. ಇಷ್ಟೇ ಜಾಸ್ತಿ ರೀಚ್ ಮಾಡಿ ಸರ್ ಡೇಟ್ನ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, thank you.
Manu actually ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮಿಮಿಕ್ರಿ ಕಲಾವಿದ ಕೂಡ ಹೌದು. ಯಾರಾದ್ರೂ ಒಬ್ರು ನಟರ ಧ್ವನಿಯನ್ನ ಅನುಕರಿಸಿ ಬನ್ನಿ, ಮೇ 23ನೇ ತಾರೀಕು Kuladalli Keelyavudho cinema release ಆಗ್ತಿದೆ ಅಂತ ಅವ್ರ ಸ್ಟೈಲಲ್ಲಿ, ನೆಚ್ಚಿನ ನಟನ ಸ್ಟೈಲಲ್ಲಿ ಕರೆದ್ರೆ ಹೇಗ್ ಕರಿಬಹುದು? ಯಾಕಂದ್ರೆ ನಿಮ್ಮನ್ನ ಇಷ್ಟು ಸೀರಿಯಸ್ ಆಗಿ ನೋಡಕ್ ಒಂಥರ ಟೆನ್ಷನ್ ನಮ್ಗೆ ಆಗತ್ತೆ.
ಇಲ್ಲ, ನನಗೆ ಟ್ರೈಲರ್ ನೋಡಿದ್ಮೇಲೆ ನನ್ಗೆ ಹೆವಿ ಟೆನ್ಷನ್ ಆಗ್ತಿದೆ, ಇನ್ನೂ ಪ್ರಮೋಷನ್ ಮಾಡ್ಬೇಕು ನಾನು ಅಂತ. ನಾಳೆ ಎಲ್ಲ ಮಾಡಿ ಹಾಕಿದ್ದೆ ಸರ್. ಈಗ ಬಾರ್ ಮುಗಿಸಿದೀವಿ, ರೋಡ್ ಮುಗಿಸಿದೀವಿ, ಬಸ್ ಸ್ಟ್ಯಾಂಡ್ ಮುಗಿಸಿದೀವಿ, ಎಲ್ಲ ಮುಗಿಸಿದೀವಿ. ನಾಳೆ ಹಾಲಿನ ಡೈರಿಗಳು ಮಾತಾಡಿದ್ದೀನಿ ಬೆಳಿಗ್ಗೆ, ನಾಡ್ದು ಶುಂಠಿ ಕಳೆ ಕೀಳರ್ನೆಲ್ಲ ಮಾತಾಡಿದ್ದೀನಿ, ಹೊಲದೊಳಗೆ ಕೂತ್ಕೊಂಡು ಮಾತಾಡ್ಬೇಕು ಅಂತ. ಏನ್ ಅಣ್ಣ, ಇಲ್ಲ ನಾ ಬಾರಲ್ಲಿ ಒಬ್ರಿಗೆ ಪ್ರವೇಶ ಅಂತ ಇತ್ತು, ಹಾಗಾಗಿ ಒಳಗಡೆ ಮುಗಿಸ್ತೀವಿ.
ನೀವು ಜಾಯ್ನ್ ಆಗ್ಬೇಕಿತ್ತ? ಮಾವನ್ ಬಿಟ್ಟು ಬಾರ್ಗ್ ಹೋಗಿದ್ದೀರಾ ಅಂತ ಕರೀತಾ ಇದಾರೆ.
ಇಲ್ಲ ಅಣ್ಣ, ನೆಕ್ಸ್ಟ್ ಖಂಡಿತ ಕರ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಹಾಲಿನ ಡೈರಿ ಇದೆ, ಡಿಗ್ರಿ ಎಳೆಯಕ್ಕೆ ಅಣ್ಣನ್ನೇ ಬಿಡ್ತೀನಿ, ಹಾಲು ಹಾಕಕ್ ನಾನು ಹೋಗ್ತೀನಿ.